ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಮತ್ತು ಯುಗಮಾನೋತ್ಸವವನ್ನು ಇಡೀ ರಾಜ್ಯ ಸರ್ಕಾರದ ವತಿಯಿಂದ ಆಚರಿಸ್ತಾ ಇರುವಂಥದ್ದು ನಾನು ಅಭಿನಂದನೆಗಳನ್ನು ಸರ್ಕಾರಕ್ಕೆ ತಿಳಿಸಲಿಕ್ಕೆ ಬಯಸ್ತೇನೆ. ಆದಿ ರೇಣುಕಾಚಾರ್ಯರ ಯುಗಮಾನೋತ್ಸವ ಜಯಂತಿಯನ್ನು ಯಾವತ್ತೋ ಆಗಬೇಕಾಗಿರೋದು ಇಂದಾದರೂ ಆಯ್ತಲ್ಲ ಅಂತ ತೃಪ್ತಿಯನ್ನು ಪಡ್ತೀವಿ ನಾವು. ಬಹುಶಃ ಎಲ್ಲರಿಗೂ ಗೊತ್ತಿದೆ, ಭಗವಂತ ಅವತರಿಸಕ್ಕಾಗೋದಿಲ್ಲ. ಅವತರಿಸಲೇಬೇಕು ಅಂತ ಅಂದ್ರೆ ಗುರುವಿನ ರೂಪದಲ್ಲಿ ಇಡೀ ಮನುಕುಲಕ್ಕೆ ಜ್ಞಾನ ಹಂಚಲಿಕ್ಕಾಗಿ ಬಂದವರು ಯಾರಾದರೂ ಇದ್ರೆ ಅದು ಆದಿ ಜಗದ್ಗುರು ರೇಣುಕಾಚಾರ್ಯರು.
ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯನ್ನ ಬೆಳಗಾವಿ ಹುಕ್ಕೇರಿ ಹಿರೇಮಠದಲ್ಲಿ ಐದು ದಿನಗಳವರೆಗೆ ಆಚರಣೆ ಮಾಡ್ತೇವೆ. ಜಗದ್ಗುರು ರೇಣುಕರ ಆಶೀರ್ವಾದ ಎಲ್ಲರ ಮೇಲಿರಲಿ. ಅವರ ಸಂದೇಶ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ದಯಾ, ಕ್ಷಮ, ದಾನ, ಇದು ದಶಧರ್ಮ ಸೂತ್ರಗಳು. ಇವುಗಳನ್ನೆಲ್ಲ ಬೋಧಿಸಿರುವ ರೇಣುಕರ ಆದರ್ಶವನ್ನ ನಾವೆಲ್ಲ ಮೈಗೂಡಿಸಿಕೊಳ್ಳುವ ಅವಶ್ಯಕತೆ ಇದೆ.